ಅದು ಕಲ್ಲ ಅನ್ನೋದು ಸ್ವಲ್ಪ ಹಿಂಗಾಗಲ್ಲಾರಲ್ಲ. ನಮ್ಮ ಒಳ್ಳೆ
ನಮ್ಮೂರಿನ ಅತಿ ಎತ್ತರದ ಪ್ರದೇಶದಲ್ಲಿ ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ನಿಲಯ ಮತ್ತು ವಸತಿ ಶಾಲೆ ಕೂಡ
ಮೆಂಬರ್ಗಳು ಬರ್ರಿ ಯಾರು.
ಈಗಾಗಲೇ ಪ್ರಾರಂಭಗೊಂಡು ಸ್ಥಳ ಮತ್ತು ಕಟ್ಟಡ ಇಲ್ಲದ ಪ್ರಯುಕ್ತ ಸಿಂದಗಿ ನಗರದಲ್ಲಿಯೇ ತರಗತಿಗಳು ಪ್ರಾರಂಭಗೊಂಡಿದ್ದು, ಇದೀಗ ನಮ್ಮೂರಿನ ಈ ವಿಶಾಲವಾದಂತಹ ಒಂದು ಪ್ರದೇಶದಲ್ಲಿ ಶಾಲೆ ಏಳು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ವಸತಿ ನಿಲಯದ ಕಟ್ಟಡ ಮಂಜೂರಾಗಿದ್ದು, ಈ ಎರಡೂ ಕಾಮ ಕಾಮಗಾರಿಗಳ ಭೂಮಿ ಪೂಜೆಯನ್ನ ಸನ್ಮಾನ್ಯ ಶಾಸಕರು ನೆರವೇರಿಸ್ತಾ ಇದ್ದಾರೆ.
ಸುರೇಶ, ಈ ಕಡೆ ಬರ್ರಿ, ಈ ಕಡೆ.
ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಈಗ ನೋಡ್ರಿ, ಈ ಕಡೆ ನೋಡ್ರಿ ಸರ್. ಈಗ ಕರೆಕ್ಟ್ ಆಯ್ತು, ಈಗ ಕರೆಕ್ಟ್ ಆಯ್ತು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡ.
ಕಾರ್ಯಕ್ರಮ ನೋಡಿದ್ರೆ ನನಗೆ ಏನ್ ಅನಿಸ್ತದಪ್ಪ ಅಂತಂದ್ರ, ಇದು ಅಡಿಗಲ್ ಸಮಾರಂಭದ ಜೊತೆಗೆ ಅಭಿನಂದನಾ ಸಮಾರಂಭ ಅಂತ ನನಗೆ ಅನಿಸ್ತೈತಿ. ಎದಕ್ಕೆ ಅಭಿನ ಅಭಿನಂದನ ಅಭಿನಂದನೆ ಹೇಳ್ಬೇಕಾಗಿತ್ತಂದ್ರ ಇಲ್ಲಿ ಇಬ್ಬರಿಗೆ ಅಭಿನಂದನೆ ಹೇಳ್ಬೇಕಾಗ್ಯದ ಈ ಕಾರ್ಯಕ್ರಮದ ಮೂಲಕ. ಮೊದಲನೇದಾಗಿ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆಯ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕು. ಎರಡನೇದಾಗಿ ಇಡೀ ಸರ್ಕಾರದ ಪರವಾಗಿ ಹಿಕ್ಕುಣಗುತ್ತಿ ಗ್ರಾಮಸ್ಥರಿಗೆ ಅಭಿನಂದನೆ ಹೇಳ್ಬೇಕು. ಸರ್ಕಾರಕ್ಕೆ ಯಾಕೆ ಅಭಿನಂದನೆ ಹೇಳ್ಬೇಕಾಗತ್ತಂದ್ರ, ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ನೂತನ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯನ್ನು ಸುಮಾರು ಅಂದಾಜು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ಶಾಲೆಯನ್ನು ಇಲ್ಲಿ ನಿರ್ಮಾಣ ಮಾಡಬೇಕು. ಇಲ್ಲಿ ಇರುವಂತ ಈ ಒಂದು ಭಾಗದಲ್ಲಿ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಅತ್ಯುತ್ತಮ ಗುಣಮಟ್ಟವಾದ ಶಿಕ್ಷಣವನ್ನು ಪಡಿಬೇಕು, ಅವರಿಗೆ ವಸತಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇದೇ ಸಾಲಿನಲ್ಲಿ ಅಂದ್ರೆ ಹದಿನಾರು ಏಳು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಈ ಒಂದು ಶಾಲೆಗೆ ಆಡಳಿತಾತ್ಮಕ ಮಂಜೂರು ಕೊಟ್ಟು ಈಗ ಇದು ಟೆಂಡರ್ ಪ್ರಕ್ರಿಯೆ ಮುಗಿದು ಇವತ್ತ ಕಾಮಗಾರಿಗೆ ನಿಮ್ಮೆಲ್ಲರ ಮಧ್ಯದಲ್ಲಿ ಅತ್ಯಂತ ಸಂತೋಷದಿಂದ ಇವತ್ತ ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿದ್ದೀವಿ. ಅದಕ್ಕೆ ನಾ ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕಾದಿತ್ತು. ಇನ್ನು ಹಿಕ್ಕುಣಗುತ್ತಿ ಗ್ರಾಮಸ್ಥರಿಗೆ ಯಾಕೆ ಅಭಿನಂದನೆ ಹೇಳ್ಬೇಕಾಗಿತ್ತಂದ್ರೆ, ಇಂಥ ವಿಶಾಲವಾದ ಪ್ರದೇಶ, ಇಂಥ ಅತ್ಯುತ್ತಮವಾದ ಮೇಲ್ಮಟ್ಟಕ್ಕೆ ಇರುವಂತಹ ಈ ಭೂಮಿಯನ್ನು ಶಿಕ್ಷಣಕ್ಕಾಗಿ ಮೀಸಲಿಟ್ಟು ಇಲ್ಲಿರುವಂತ ಈ ಭಾಗದಲ್ಲಿ ಮಕ್ಕಳು ಉತ್ತಮ ಶಿಕ್ಷಣ ಪಡೀಲಿ, ನಮ್ಮ ಭಾಗದಲ್ಲಿ ಈ ಶಾಲೆ ಆಗ್ಲಿ, ನಮ್ಮ ಭಾಗದ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣ ಸಿಗಲಿ ಅನ್ನುವ ನಿಮ್ಮ ಒಂದು ದೂರದೃಷ್ಟಿ, ನಿಮ್ಮ ಒಂದು ತ್ಯಾಗದ ಮೂಲಕ ಇವತ್ತ ಈ ಒಂದು ಶಾಲೆಯಲ್ಲಿ ನಿರ್ಮಾಣ ಆಗ್ಲಕತ್ತೈತಿ. ಅದಕ್ಕ ಸರ್ಕಾರದ ಪರವಾಗಿ, ಸ್ಥಳೀಯ ಆಡಳಿತ ಪರವಾಗಿ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರ ಶಾಲೆ ಕಾಲೇಜುಗಳು ಮಂಜೂರು ಆಗ್ತಾವ, ವಸತಿ ಗೃಹಗಳು ಮಂಜೂರು ಆಗ್ತಾವ, ಅಂಗನವಾಡಿ ಶಾಲೆಗಳು ಮಂಜೂರು ಆಗ್ತಾವ, ಸಾಕಷ್ಟು ಸರ್ಕಾರ ಅನುದಾನ ಕೊಡ್ತೈತಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಜಾಗ ಸಿಗುದೇ ಬಹಳ ದುರ್ಲಭ ಆಗ್ಬಿಟ್ಟೈತಿ. ನಾವು ಆಮೇಲೆ ಪಟ್ಟಣದಲ್ಲಿ ತೋಟಗಾರಿಕೆ ಕಾಲೇಜ್ ಮಂಜೂರು ಮಾಡಿಸ್ತೇವೆ. ಹಿಂದೆ ನಮ್ಮ ತಂದೆಯವ್ರ ಕಾಲದಲ್ಲಿ ಆಗಿತ್ತು, ನನ್ನ ಕಾಲದಲ್ಲಿ ಈಗ ಮರು ಮಂಜೂರಾತಿ ಆಗೈತಿ. ಆ ಒಂದು ಜಮೀನಕ್ಕಾಗಿ ಕಳೆದ ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ನಾ ಶಾಸಕ ಆದ್ಮೇಲೆ ಒಂದ್ ಐವತ್ತು ಎಕರೆ ಜಮೀನ್ ಬೇಕಾಗಿತ್ತು, ಅದು ನಿರ್ಮಾಣ ಮಾಡ್ಬೇಕಾಗಿತ್ತಂದ್ರೆ ಐವತ್ತು ಎಕರೆ ಜಮೀನ್ ಪಡ್ಕೋಬೇಕಾಗಿತ್ತಂದ್ರೆ ನಾ ಎರಡೂವರೆ ವರ್ಷ ಕಾಲ ಸತತವಾಗಿ ಸರ್ಕಾರ ಜೊತೆ ಇವತ್ತು ಹೋರಾಟ ಮಾಡಿನ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಮೊನ್ನೆ ಮಂಜೂರಾಗ್ಯದ ಒಂದ್ ಮೂರ್ನಾಲ್ಕು ತಿಂಗಳಿಂದ ಐವತ್ತು ಎಕರೆ ಜಮೀನ್ ಮಂಜೂರು ಕೃಷಿ ಇಲಾಖೆಯವರು ತೋಟಗಾರಿಕೆ ಇಲಾಖೆ ಕೊಟ್ಟರು. ತದನಂತರ ಈಗ ಮೂವತ್ತೊಂಬತ್ತು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದ ಇವತ್ತ ಶಾಲೆ ಕಾಲೇಜಿನ ಕಟ್ಟಡ ಇವತ್ತ ಟೆಂಡರ್ ಆಗ್ಯದ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಇವತ್ತು ಅಲ್ಪಸಂಖ್ಯಾತ ಇಲಾಖೆ ಸಚಿವರಾದ ಸನ್ಮಾನ್ಯ ಜಮೀರ್ ಅಹಮದ್ ಅವರು ಇರ್ಬೋದು, ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತ ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು, ಶಿಕ್ಷಣ ರಂಗ ಹೆಚ್ಚಿನ ರೀತಿಯಿಂದ ವ್ಯವಸ್ಥಿತವಾಗಿ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ವರ್ಷದ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅನುದಾನದಲ್ಲಿ ಶಿಕ್ಷಣಕ್ಕಾಗಿ ಇವತ್ತು ಒಂಬತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಿಟ್ಟಂತ ಹೆಮ್ಮೆ ಸರ್ಕಾರ ಯಾವ್ದಪ್ಪ ಅಂದ್ರ ನಮ್ಮ ಸಿದ್ದರಾಮಯ್ಯನವರ ನಾಯಕತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇವತ್ತ ಐದು ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳಿಗಾಗಿ ಪ್ರತಿ ವರ್ಷ ನಮ್ಮ ಸರ್ಕಾರ ಐವತ್ ಮೂರ್ ಸಾವಿರದ ಐದ್ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಿದ್ದು ತಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಅನ್ನ ಭಾಗ್ಯ ಇರ್ಬೋದು, ಇವತ್ತ ಆ ಶಕ್ತಿ ಯೋಜನೆ ಇರ್ಬೋದು, ಇವತ್ತು ಉಚಿತ ವಿದ್ಯುತ್ ಕೊಡುವಂತ ವ್ಯವಸ್ಥೆ ಇರ್ಬೋದು, ಯುವಕರಿಗೆ ಯುವ ನಿಧಿ ಕೊಡುವಂತ ವ್ಯವಸ್ಥೆ ಇರ್ಬೋದು. ಈ ಐದು ಗ್ಯಾರಂಟಿಗಳಿಗಾಗಿ ಪ್ರತಿ ವರ್ಷ ಐವತ್ ಮೂರ್ ಸಾವಿರದ ಐದ್ನೂರು ಕೋಟಿ ರೂಪಾಯಿ ಖರ್ಚು ಮಾಡೋದ್ರ ಜೊತೆಗೆ ಇವತ್ತ ಸಿಂದಗಿ ಮತ ಕ್ಷೇತ್ರಕ್ಕ ನಾ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಸಾವಿರಾರು ಕೋಟಿ ರೂಪಾಯಿ ಇವತ್ತು ವಿಶೇಷವಾದ ಅನುದಾನವನ್ನು ಕೊಟ್ಟು ಸಿಂದಗಿ ಮತ ಕ್ಷೇತ್ರಕ್ಕೆ ಇವತ್ತು ಅಭಿವೃದ್ಧಿ ಅಭಿವೃದ್ಧಿಯತ್ತ ಇವತ್ತು ಕೊಂಡೊಯ್ತಾ ಇದ್ದಾರೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಸಿಂದಗಿ ನಗರದಲ್ಲಿರುವ ಇವತ್ತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಾಸ್ಟೆಲ್ ಕಟ್ಟಡಗಳು ಮೂವತ್ತು ವರ್ಷಗಳಿಂದ ನಿರ್ಮಾಣ ಆಗಿದ್ದು, ನಾ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಸನ್ಮಾನ್ಯ ಎಸ್ ಸಿ ಮಹದೇವಪ್ಪ ಸಾಹೇಬರಿಗೆ ಒಂದು ಪತ್ರ ಕೊಟ್ಟೆ. ಆ ಎರಡು ಕಟ್ಟಡ ಕಟ್ಟಡಗಳು ಶಿಥಿಲಗೊಂಡವ, ನೀವು ಅದಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಮರು ಕಟ್ಟಡಗಳನ್ನು ನಿರ್ಮಾಣ ಮಾಡ್ಬೇಕಂತ ಅರ್ಜಿ ಕೊಟ್ಟಾಗ ಹದಿನಾಲ್ಕೂವರೆ ಅಂದ್ರೆ ಹದಿನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿ ಇವತ್ತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇವತ್ತು ವಸತಿ ಶಾಲೆಗಳಿಗಾಗಿ ಇವತ್ತು ಮಂಜೂರು ಮಾಡ್ಯಾರ.
ಇವತ್ತು ಆರ್ಮೇಲ್ ತೋಟಗಾರಿಕೆ ಕಾಲೇಜ್ ಆಗಿರ್ಬೋದು, ಸಿಂದಗಿ ನಗರದ ಹಾಸ್ಟೆಲ್ಗಳಿಗೆ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿಗಳಲ್ಲಿರುವಂತಹ ಇವತ್ತು ನಮ್ಮ ವಸತಿ ನಿಲಯಗಳಿಗೆ ವಿಶೇಷವಾದ ಇವತ್ತು ಅನುದಾನವನ್ನು ಕೊಟ್ಟಾರೆ. ಇವತ್ತ ಪ್ರಾಥಮಿಕ ಶಾಲೆ ಕೊಠಡಿ, ಇವತ್ತ ಪ್ರೌಢಶಾಲೆ ಕೊಠಡಿ, ಇವತ್ತು ಕಾಂಪೌಂಡ್ ನಿರ್ಮಾಣ, ಹತ್ತು ಹಲವಾರು ಬಗೆಗಳ ಇವತ್ತ ವಿಶೇಷವಾದ ಶಿಕ್ಷಣ ಕ್ಷೇತ್ರದಲ್ಲಿ ಅನುದಾನವನ್ನು ಕೊಡುವ ಮಾಡುವ ಮೂಲಕ ಇವತ್ತ ಸಿಂದಗಿ ಮತಕ್ಷೇತ್ರಕ್ಕೆ ಇವತ್ತು ಎಲ್ಲ ಇಲಾಖೆಗಳಲ್ಲಿ, ಬರೀ ಅಲ್ಪಸಂಖ್ಯಾತರ ಇಲಾಖೆ ಒಂದೇ ಅಲ್ಲ, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಲೋಕೋಪಯೋಗ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಇವತ್ತು ನಾವೆಲ್ಲರೂ ಸೇರಿ ಅತ್ಯಂತ ಕಂಕಣಬದ್ಧರಾಗಿ ಮತ್ತು ಪ್ರಾಮಾಣಿಕತೆಯಿಂದ ಇವತ್ತು ನಾವು ಸೇವೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹಿಕ್ಕುಣಗುತ್ತಿ ಗ್ರಾಮಸ್ಥರ ಒಂದು ಬೇಡಿಕೆ, ಏನ್ ಬೇಡಿಕೆಯಪ್ಪ ಅಂತಂದ್ರೆ, ಇಲ್ಲಿ ಸ್ಕೂಲ್ ನಿರ್ಮಾಣ ಆಯ್ತು, ಆದ್ರ ಗಣ್ಯಾರದಿಂದ ಹಿಕ್ಕುಣಗುತ್ತಿವರೆಗೆ ರೋಡೇ ಸರಿ ಇಲ್ರಿ, ನೀವು ಅದೊಂದು ರೋಡ್ ಮಾಡ್ಕೊಡ್ರಿ ಅಂತ ಅವ್ರು ಹೇಳಿಲ್ಲ. ನಾ ಹೇಳಕತ್ತೀನಿ, ಇನ್ನ ನಾ ಬಂದೀನಿ ನೋಡಿ. ಅದಕ್ಕ ಅದಕ್ಕ ಹಿಕ್ಕುಣಗುತ್ತಿಯಿಂದ ಬರೇ ಸ್ಕೂಲ್ ಮಾಡಿ ಹೋಗ್ಲಕತ್ರಿ ಮನ್ಗುಳಾರ, ರೋಡೇ ಸರಿ ಇಲ್ರಿ, ಹ್ಯಾಂಗ್ ಬರ್ಬೇಕು ಮಕ್ಕಳು, ನಾವು ರೈತರು, ವ್ಯಾಪಾರಸ್ಥರು ಹ್ಯಾಂಗ್ ಬರ್ಬೇಕಂತ ಅನ್ನೋದು ಇನ್ನ ಡಾಕ್ಟರ್ ನಾನು ಕೂಡ ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ಯಾರ, ಅದು ಬಹಿರಂಗವಾಗಿ ನಾ ಹೇಳಕತ್ತೀನಿ. ಇನ್ನು ಮೂರ್ನಾಲ್ಕು ತಿಂಗಳ ಕಾಲಾವಧಿಯಲ್ಲಿ ಇವತ್ತು ಗಣ್ಯಾರ ಕ್ರಾಸ್ ನಿಂದ ಹಿಕ್ಕುಣಗುತ್ತಿಯವರೆಗೆ ಅತ್ಯಂತ ಸುಸಜ್ಜಿತವಾದ ಡಾಂಬರೀಕರಣ ರಸ್ತೆಯನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊ ಮಾಡ್ಕೋತೀನಿ. ಇವತ್ತ ಈ ಊರಂದ್ರೆ ನಮ್ಗೆ ಅತ್ಯಂತ ಅಭಿಮಾನ, ಈ ಊರಂದ್ರೆ ಅಷ್ಟೇ ಗೌರವ, ಈ ಊರಿನ ಮೇಲೆ ಒಂದು ಅತ್ಯ ಅತ್ಯಂತ ವಿಶೇಷವಾದ ಈ ಕಾಳಜಿ ಮತ್ತು ಪ್ರೀತಿ. ಯಾಕಂತಂದ್ರ ನಮ್ಮ ತಂದೆಯವ್ರ ಕಾಲ ಹಿಡ್ಕೊಂಡು ಇಲ್ಲಿವರೆಗೆ ನಮ್ಗೆ ಅತ್ಯಂತ ಅಭಿಮಾನ, ಗೌರವ, ನಮ್ಮ ರಾಜಕೀಯ ಬೆನ್ನೆಲುಬಾಗಿ ನಿಂತಂತ ಗ್ರಾಮ ಇವತ್ತು ಹಿಕ್ಕುಣಗುತ್ತಿ ಗ್ರಾಮ. ಈ ಗ್ರಾಮದ ಅಭಿವೃದ್ಧಿಗೋಸ್ಕರ, ಈ ಗ್ರಾಮದ ಮೂಲಭೂತ ಸೌಕರ್ಯಗಳಿಗೋಸ್ಕರ, ಈ ಗ್ರಾಮದ ಒಳ್ಳೆತನದಗೋಸ್ಕರ ಮುಂದಿನ ತೀರ್ಮಾನಗಳಲ್ಲಿ ನನ್ನ ಒಂದು ಕಾಲಾವಧಿಯಲ್ಲಿ ಇನ್ನೂ ವಿಶೇಷವಾದ ಕಾಮಗಾರಿಗಳನ್ನು ಮಾಡುವ ಮೂಲಕ ಇವತ್ತ ನೀವು ನಮ್ಮ ಪಕ್ಷದ ಮೇಲೆ, ನಮ್ಮ ಮೇಲೆ ಇಟ್ಟಂತ ವಿಶ್ವಾಸ, ಅಭಿಮಾನವನ್ನು ಸದಾಕಾಲ ಮುಂದುವರ್ಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇಷ್ಟೊಂದು ಕೇವಲ ಎರಡೇ ಎರಡು ದಿವಸಗಳಲ್ಲಿ, ಅಂದ್ರ ಒಂದು ಹದಿನೈದು ದಿವಸದಿಂದ ಒಂದು ಕಾರ್ಯಕ್ರಮ ನಿಗದಿ ಮಾಡಿದ್ದೆವು, ಕಾರಣಾಂತರಗಳಿಂದ ಅದು ಮುಂದೋಯ್ತು. ಆದ್ರೆ ಇನ್ನ ನಿನ್ನೆ ಬಿಟ್ಟು ಮೊನ್ನೆನೆ ನಾನು ಇವತ್ತ ಪೂಜಾರಿ ಅವರಿಗೆ, ನಮ್ ಸಾದಿಕ್ ಅವರಿಗೆ, ನಮ್ ಕಾರಿಮುಂಜಿ ಅವರಿಗೆ, ಗ್ರಾಮದ ಎಲ್ಲ ಹಿರಿಯರಿಗೆ ಎರಡು ದಿವಸ ನಿನ್ನೆ ಬಿಟ್ಟು ಮೊನ್ನೆನೆ ಫೋನ್ ಮಾಡಿದ್ದೆ, ಇಲ್ರಿ ಇಪ್ಪತ್ತೆರಡನೇ ತಾರೀಕಿಗೆ ಕಾರ್ಯಕ್ರಮ ಮಾಡಮ್ ಅಂತ ಹೇಳಿ. ಕೇವಲ ಎರಡೇ ಎರಡು ದಿವಸಗಳಲ್ಲಿ ತಾವೆಲ್ಲರೂ ಸೇರಿ ಬಹಳ ಒಂದು ಶಿಸ್ತಿನಿಂದ ಮತ್ತು ಅಭಿಮಾನದಿಂದ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ನನಗೆ ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯಮಾನ್ಯರಿಗೆ ಅತ್ಯಂತ ಅಭಿಮಾನಪೂರ್ವಕವಾದ ಸನ್ಮಾನ ಮಾಡಿದ್ದಕ್ಕಾಗಿ ಇಲಾಖೆಯ ಅಧಿಕಾರಿಗಳಿಗೂ ಹಿಕ್ಕುಣಗುತ್ತಿ ಗ್ರಾಮಸ್ಥರಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.